I I T Bombay से एरोस्पेस इंजीनियरिंग किया ना मैंने।
आईआईटी मुंबई से।
हाँ।
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವು ನೋಡ್ತಾ ಇದ್ದೀರಾ K T T V Kannada. maha kumbhamela ದಲ್ಲಿ ಫೇಮಸ್ ಆಗಿದ್ದ I I T Baba alias Abhay Singh ಮೇಲೆ ಟಿ ವಿ ಡಿಬೇಟ್ ಶೋ ಒಂದರಲ್ಲಿ ಹಲ್ಲೆ ಮಾಡಲಾಗಿದೆ ಒಂದು ಆರೋಪವನ್ನು ಅದೇ ಬಾಬಾ ಮಾಡ್ತಾ ಇದ್ದಾರೆ. ಇನ್ನು ನೋಯ್ಡಾದ ಖಾಸಗಿ ಚಾನಲ್ ಒಂದರಲ್ಲಿ ಡಿಬೇಟ್ ಶೋನಲ್ಲಿ ಭಾಗಿಯಾಗಿದ್ದ ವೇಳೆ ಈ ಒಂದು ಘಟನೆ ಶುಕ್ರವಾರ ನಡೆದಿರುವಂಥದ್ದು. I I T Baba ಒಂದು ಡಿಬೇಟಲ್ಲಿ ಭಾಗವಹಿಸ್ತಾರೆ, ಅಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ವಿಚಾರವಾಗಿ ಪೊಲೀಸರಿಗೆ ದೂರು ನೀಡತಕ್ಕಂತಹ I I T Baba ಕೆಲವು ಕಾವಿ ಬಟ್ಟೆ ಧರಿಸಿದ ಜನ ನನ್ನ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ ಅಂತಕ್ಕಂತಹ ಒಂದು ಆರೋಪವನ್ನು ಮಾಡ್ತಾರೆ. ನ್ಯೂಸ್ ರೂಮ್ನಲ್ಲಿದ್ದಾಗಲೇ ಒಳಗೆ ನುಗ್ಗಿ ಬಂದು ನನ್ನೊಂದಿಗೆ ದುರ್ವರ್ತನೆ ತೋರಿದ್ದಾರೆ ಮತ್ತು ದೊಣ್ಣೆಯಿಂದ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತಕ್ಕಂತಹ ಒಂದು ಆರೋಪವನ್ನು ಸಹ ಈ I I T Baba ಮಾಡಿರುವಂಥದ್ದು. ಸದ್ಯ ಖಾಸಗಿ ಚಾನಲ್ನ ಆ ಒಂದು ವಿಡಿಯೋ ಈಗ ವೈರಲ್ ಆಗಿದ್ದು, ಕೇಸರಿ ಬಟ್ಟೆ ಧರಿಸಿದ್ದ ಕೆಲವು ಸ್ವಾಮೀಜಿಗಳು ಹಾಗೂ ಮಾತಾಜಿಗಳು ಲೈವ್ನಲ್ಲಿಯೇ I I T ಬಾಬಾನನ್ನು ತರಾಟೆಗೆ ತೆಗೆದುಕೊಂಡಿರುವಂತಹ ವಿಡಿಯೋ ಈಗ ವೈರಲ್ ಆಗ್ತಾ ಇರುವಂಥದ್ದು. ಆಗ ಬಾಬಾ ಶೋ ಬಿಟ್ಟು ಆಚೆಗೆ ಹೊರಟಾಗ, ನಿಮ್ಮನ್ನು ನೀವು ಧರ್ಮ ಪ್ರಚಾರಕರು ಅಂದ್ಕೊಂಡಿದ್ರೆ ಭಯ ಯಾಕೆ ಪಡ್ತೀರಿ, ಓಡಿ ಯಾಕೆ ಹೋಗ್ತೀರಿ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿರುವಂಥದ್ದು. ನಿಮ್ಮನ್ನು ನೀವು ಅಧರ್ಮಿ ಎಂದಾಗಿದ್ದರೆ ಓಡಿ ಹೋಗಿ ಎಂದು ಅವಹೇಳನವನ್ನು ಮಾಡಿರುವಂತಹ ಒಂದಿಷ್ಟು ಮಾತುಗಳು ಕೇಳಿ ಬರ್ತಿರುವಂಥದ್ದು. ಈ ವೇಳೆ ಹಲ್ಲೆಯೂ ಕೂಡ ನಡೆದಿರುವಂಥದ್ದು. ಪಾಕಿಸ್ತಾನದ ವಿರುದ್ಧ ಭಾರತ ಸೋಲುತ್ತೆ ಅಂತ ಹೇಳಿ ಈ ಬಾಬಾ ಹೇಳಿರ್ತಾರೆ.
इस बार मैं पहले से बोल रहा हूँ, इस बार इंडिया नहीं जीतेगी।
हाँ।
ಸೊ ಅದನ್ನು ನೀನು ಹೇಗೆ ಹೇಳಿದೆ swamiji ಅಂತ ಹೇಳಿ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ. ಇನ್ನು I I T Baba ನೀಡಿದ ದೂರನ್ನು ಸ್ವೀಕರಿಸದೆ ಪೊಲೀಸರು ಒಂದಿಷ್ಟು ಸಮಾಧಾನವನ್ನು ಹೇಳ್ತಾರೆ. ನಂತರ ಅವರ ಮನವನ್ನು ಒಲಿಸಿ ಕಳಿಸ್ತಾರೆ. ಸೊ ಈ ರೀತಿ ಒಂದು ಘಟನೆ ಶುಕ್ರವಾರ ನಡೆದಿರುವಂಥದ್ದು. ಈ kumbhamela ದಲ್ಲಿ ಅನೇಕ ರೀತಿಯಾದಂತಹ ವಿವಿಧ ರೀತಿಯಾಗಿರ್ತಕ್ಕಂತಹ ಸ್ವಾಮೀಜಿಗಳು ನಮಗೆಲ್ಲ ಕಾಣಿಸ್ಕೊಂಡ್ರು. ಈ ಸ್ವಾಮೀಜಿಗಳು ಅಂದರೆ ಈ Nagasadu ಗಳು ಮತ್ತು ಈ Aghori ಗಳು ಯಾವ ರೀತಿ ಜೀವನವನ್ನು ಸಾಗಿಸ್ತಾರೆ ಅಂತಕ್ಕಂಥದ್ದು ತುಂಬ ನಿಗೂಢ. ಏಕೆಂದರೆ ಇವರು kumbhamela ದ ಸಮಯಕ್ಕೆ ಕಾಣಿಸ್ಕೊಳ್ತಾರೆ, ನಂತರ ಎಲ್ಲಿ ಮಾಯವಾಗ್ತಾರೆ ಅನ್ನೋದು ಹೇಳೋಕೆ ತುಂಬ ಕಷ್ಟ. ಅಲ್ಲಲ್ಲಿ ನೋಡೋಕೆ ಒಬ್ಬೊಬ್ಬ Nagasadu ನಮಗೆ ಸಿಗ್ತಿರ್ತಾರೆ, ಆದರೆ ಅವರು ಎಲ್ಲಿಗೆ ಹೋಗ್ತಾರೆ ಎಲ್ಲಿಗೆ ಬರ್ತಾರೆ ಅನ್ನೋದು ಮಾತ್ರ ತುಂಬ ರೋಚಕವಾಗಿರುವಂಥದ್ದು. ಅಂತಹವರ ಲಿಸ್ಟಲ್ಲಿ ಅನೇಕ ರೀತಿಯಾದಂತಹ ಇಂತಹ ಸ್ವಾಮೀಜಿಗಳು ಇದ್ದಾರೆ. ಇವತ್ತು ಇದೇ ಡಿಬೇಟಲ್ಲಿ ಇವತ್ತು ಅವರ ಮೇಲೆ ಹಲ್ಲೆ ಆಗಿರುವಂಥದ್ದು. ಸೊ ಒಂದು ರೀತಿ ಒಂದಿಷ್ಟು ಜನ ಹೇಳುವಂಥದ್ದು ಏನಂತಂದರೆ, ಅಂದರೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಏನಂತ ಕಾಮೆಂಟ್ ಮಾಡ್ತಾ ಇದ್ದಾರೆ ಅಂತಂದರೆ, ಅಥವಾ ಯಾವ ರೀತಿ ಚರ್ಚೆ ನಡೀತಾ ಇದೆ ಅಂತಂದರೆ, ಈ ಬಾಬಾರನ್ನು ಈ ಒಂದು ಖಾಸಗಿ ಚಾನಲ್ಲು ಡಿಬೇಟ್ಗೆ ಕರೆಸಿತ್ತು. ಆದರೆ ಒಳನುಗ್ಗಿರುವಂತಹ ಮೂರ್ನಾಲ್ಕು ಜನ ಈ ಕಾವಿಧಾರಿಗಳನ್ನು ಇದೇ ಚಾನಲ್ ಕರೆಸಿತ್ತಾ ಅನ್ನುವಂತಹ ಪ್ರಶ್ನೆಗಳು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಏತಕ್ಕಾಗಿ ಕರೆಸಿತ್ತು, ಅಲ್ಲಿ ನಡೆದಿರ್ತಕ್ಕಂತಹ ನಿಜವಾದ ಘಟನೆಗಳೇನು, ನಿಜವಾದ ಸತ್ಯಾಸತ್ಯತೆ ಏನು ಅಂತಕ್ಕಂಥದ್ದು ಇನ್ನೂ ಯಾರಿಗೂ ಸಹ ಅರ್ಥ ಆಗಿಲ್ಲ. ಕಾದು ನೋಡಬೇಕಾಗಿದೆ ಬರುವ ದಿನಮಾನಗಳಲ್ಲಿ ಏನು ಸುದ್ದಿ ಹೊರಗೆ ಬರುತ್ತೆ ಅಂತಕ್ಕಂಥದ್ದು. ಇದಕ್ಕೆ ಕಂಪ್ಲೇಂಟನ್ನು ಮಾಡಬೇಕು ಅಂತ ಹೇಳಿ I I T Baba ಹೋಗ್ತಾರೆ. ಆದರೆ ಆಗಲೇ ಹೇಳಿದಾಗೆ ಆ ಕಂಪ್ಲೇಂಟನ್ನು ತೆಗೆದುಕೊಳ್ಳದೆ ಒಂದಿಷ್ಟು ಸಮಜಾಯಿಸಿ ಹೇಳಿ ಅಥವಾ ಒಂದಿಷ್ಟು ಸಾಂತ್ವನ ಹೇಳಿ ಸ್ವಾಮೀಜಿಗಳನ್ನು ಹೊರಗೆ ಕಳಿಸ್ತಾರೆ. ಸೊ ಈ ರೀತಿ ಒಂದು ವಿಶೇಷವಾಗಿರುವಂತಹ ಅಥವಾ ವಿಭಿನ್ನವಾಗಿರುವಂತಹ ಸ್ಟೋರಿಗಳು ನಿಮಗೆ ಕೇಳೋಕ್ಕೆ ಸಿಗ್ತವೆ. ಈ ಕುಂಭಮೇಳದಲ್ಲಿ, ಅಂದರೆ ಈ maha kumbhamela ದಲ್ಲಿ ನಮ್ಮ ಜನ ಮಿಂದು ಪಾವನರಾಗಿರುವಂಥದ್ದು. ಇಂತಹ ರೋಚಕವಾಗಿರುವಂತಹ ವಿಶೇಷವಾಗಿರುವಂತಹ maha kumbhamela ಜೀವನದಲ್ಲಿ ಒಂದೇ ಸಾರಿ ಬರುತ್ತೆ ಅಂತಕ್ಕಂಥದ್ದು ವಿಶೇಷ. ಯಾಕಂತಂದರೆ ವರ್ಷಗಳ ನಂತರ ಬರೋದಲ್ಲ, ಶತಮಾನಗಳೇ ಬೇಕಂತೆ ಇಂಥದ್ದೊಂದು kumbhamela ಬರಬೇಕಂದ್ರೆ. ಈ ಒಂದು ಕಂಟೆಂಟ್ ಬಗ್ಗೆ ತಮಗೇನು ಅನಿಸುತ್ತೆ ಅಂತಕ್ಕಂಥದ್ದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.